ಬಹಳ ಮುಜುಗರದಿಂದ ಒಂದು ಮಾತನ್ನು ಕೇಳಿದರು. ನನ್ನ ಜನ್ಮದಿನದ ಅಮೃತ ಮಹೋತ್ಸವದ ಸಂದರ್ಭಕ್ಕೆ ರಾಷ್ಟ್ರೀಯ ವಿಚಾರ ಸಂಕಿರಣ ಅಂತ ಕರಿಬಹುದಾ, ಅದು ಯಾಕೆ ಮಾಡ್ತೀರಿ, ಬೇಡ ಅಂತಕ್ಕಂತಹ ಸಣ್ಣ ಸಣ್ಣ ತಕರಾರದ ಮಾತುಗಳನ್ನು ಎತ್ತಿದ್ರು. ಬೇರೆ ಯಾರಾದರೂ ಇದ್ರೆ ಯಾರ್ದರ ಕಡೆಯಿಂದ ಹೇಳಿಸಿ ಇಂತಹ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಈ ಹೊತ್ತಿನಲ್ಲಿ ಅದನ್ನು ಬಹಳ ನಯವಾಗಿ ಮತ್ತಷ್ಟೇ ವಿನಮ್ರತೆಯಿಂದ ಅದನ್ನು ನಿರಾಕರಿಸ್ತಕ್ಕಂತಹ ಮಾತಾಡಿರ್ತಕ್ಕಂಥ ಸಂದರ್ಭಕ್ಕೆ ಬಂದಿರತಕ್ಕಂಥ ಮಾತೇನು ಅಂತಂದರೆ, ಇದು ನಿಮ್ಮ ಜನ್ಮದಿನದ ಅಮೃತ ಮಹೋತ್ಸವ ಅಲ್ಲ, ನೀವು ಈ ಭಾಗಕ್ಕೆ ಕೊಟ್ಟಂತಹ ಕಾಣಿಕೆಗಳೇನಿವೆ ಅಂತಹ ಒಂದು ಚೇತನದ ಅಮೃತ ಮಹೋತ್ಸವ ಇದೇ ಹೊರತಾಗಿ ಇದು ನಿಮ್ಮ ವೈಯಕ್ತಿಕ ಬದುಕಿಗೆ ಸಂಬಂಧಪಟ್ಟಂತಲ್ಲ ಅಂತಕ್ಕಂಥ ಮಾತನ್ನ ಕಮಿಟಿಯವರು ಸಮಿತಿಯವರು ಹೇಳಿ ಒಪ್ಪಿಸಿದ್ದಾರೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ನಿಜವಾಗಿಯೂ ಕೂಡ ಪೂಜ್ಯ ಬಸವಲಿಂಗ ಪಟ್ಟದೇವರ ಈ ರಾಷ್ಟ್ರೀಯ ವಿಚಾರ ಸಂಕಿರಣ ಅನೇಕ ವಿದ್ವಾಂಸರು ಸೇರಿ ಇದನ್ನು ನಿಜಾರ್ಥದಲ್ಲಿ ರಾಷ್ಟ್ರೀಯ ವಿಚಾರ ಸಂಕಿರಣ ಆಗು ಮಾಡಿದ್ದಾರೆ. ಅದು ಸ್ನೇಹಿತರಾಗಿರ್ತಕ್ಕಂತಹ ನಮ್ಮ ಸಿದ್ದು ಚಟ್ನಳ್ಳಿ ಆಗಿರ್ಬೋದು, ದಬಾಲೆ ಸರ್ ಇರ್ಬೋದು, ಕಲ್ಯಾಣ ಪಾಟೀಲ್ ಇರ್ಬೋದು, ಅವರೆಲ್ಲರೂ ಸೇರಿ ಇದಕ್ಕೆ ಒಂದು ಹೊಸ ಕಾಯಕಲ್ಪವನ್ನು ಕೊಟ್ಟಿರ್ತಕ್ಕಂಥದ್ದು ಅಭಿನಂದನವಾದಂತಹ ಒಂದು ಸಂಗತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮಲ್ಲೆಲ್ಲ ಒಂದು ಗ್ರಹಿಕೆ ಇದೆ, ಮಠಗಳು ಅಂತಂದರೆ ಎಲ್ಲ ಒಬ್ಬ ಮಠಾಧಿಪತಿ ಮತ್ತು ಬಂದು ಹೋಗ್ತಕ್ಕಂಥವರಿಗೆ ವಿಭೂತಿ ಕೊಡೋದು, ರುದ್ರಾಕ್ಷಿ ಕೊಡೋದು ಮತ್ತು ತನ್ನನ್ನು ತಾನು ವೈಭವೀಕರಿಸ್ಕೊಳ್ತಕ್ಕಂತಹ ಮಠಗಳನ್ನು ಸಾಮಾನ್ಯವಾಗಿ ನಾವು ನೋಡ್ತೇವೆ. ಆದರೆ ಭಾಲ್ಕಿ ಹಿರೇಮಠ ಅಂತಕ್ಕಂಥದ್ದು ಅದಕ್ಕೆ ಅಪವಾದ ಅಂತಕ್ಕಂತಹ ರೀತಿಯಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಇರ್ಬೋದು, ಬಸವಲಿಂಗ ಪಟ್ಟದೇವರು ಇರ್ಬೋದು, ಮುಂದೆ ಗುರುಬಸವ ಪಟ್ಟದೇವರು ಇರ್ಬೋದು. ನಾನು ಆರಂಭದಲ್ಲಿ ಹೇಳಿದ್ದೆ, ಈ ನೆಲಕ್ಕೆ ಒಂದು ಅಂತಃಶಕ್ತಿ ಇದೆ ಅಂತನ್ನುವುದು, ವೈಚಾರಿಕ ಶಕ್ತಿ ಇದೆ, ಬಸವತತ್ವದ ನಿಜಾಚರಣೆ ಅಂತಕ್ಕಂಥದ್ದು ಈ ನೆಲಕ್ಕೆ ಇದೆ ಅಂತಕ್ಕಂತಹ ಮಾತಿನಲ್ಲಿ, ಆ ನಿಟ್ಟಿನಲ್ಲಿ ಪೂಜ್ಯ ಬಸವಲಿಂಗ ಪಟ್ಟದೇವರನ್ನ ಕುರಿತು ಎಷ್ಟೇ ಮಾತಾಡಿದರೂ ಅದು ಕಡಿಮೆ ಅಂತ ನಾನು ಭಾವಿಸ್ತೇನೆ. ಒಂದು ಮಠ, ಒಬ್ಬರು ಮಠಾಧಿಪತಿ ಅನ್ನುವ ಸಾಂಸ್ಥಿಕ ಚೌಕಟ್ಟುಗಳೇನವ, ಮಠ ಅಂದರೆ ಹಿಂಗೆ ಇರಬೇಕು, ಮಠದ ನಿಯಮಗಳು ಹಿಂಗೆ ಇರಬೇಕು ಅಂತನ್ನೋದು, ಅದೆಲ್ಲವನ್ನ ಮುರಿದು ಇದು ಜನಸಾಮಾನ್ಯರ ಮಠ, ಇದು ಭಕ್ತರ ಮಠ ಅಂತ ಅಪೇಕ್ಷೆ ಪಡ್ತಕ್ಕಂಥವ್ರು ಪೂಜ್ಯ ಬಸವಲಿಂಗ ಪಟ್ಟದೇವರು.
ಬಹಳಷ್ಟು ಮಠಾಧೀಶರು ಮಠವನ್ನು ಶ್ರೀಮಂತಗೊಳಿಸಲಿಕ್ಕೆ ನೋಡ್ತಾರೆ. ಆದರೆ ಬಸವಲಿಂಗ ಪಟ್ಟದೇವರ ಮಾತ್ರ ಹೃದಯತನ ಅಂತಕ್ಕಂಥದ್ದು ಭಕ್ತರನ್ನ ಶ್ರೀಮಂತಗೊಳಿಸಲಿಕ್ಕೆ ನೋಡಿರ್ತಕ್ಕಂಥದ್ದು. ಕಾರಣ ಏನು ಅಂತಂದ್ರೆ, ಭಕ್ತರ ಶ್ರೀಮಂತ ಆದರೆ ಮಠ ತನ್ನಿಂದ ತಾನೇ ಶ್ರೀಮಂತ ಆಗ್ತದೆ ಅಂತನ್ನುವ ಒಂದು ಉದಾರ ನಿಲುವು ಅಂತಕ್ಕಂಥ ಅವರಲ್ಲಿ ಇರೋದ್ರಿಂದ ಅವರ ಬದುಕು ಕೇವಲ ಧರ್ಮ ಕೇಂದ್ರಿತವಾಗಿರಲಾರ್ದೇ ಅದನ್ನು ಸಮಾಜ ಕೇಂದ್ರಿತವಾಗಿ, ಶಿಕ್ಷಣಕ್ಕಾಗಿ, ತತ್ವನಿಷ್ಠೆಗಾಗಿ ತಮ್ಮ ಇಡೀ ಬದುಕನ್ನು ಕಾಯ ವಾಚ ಮನಸ ಸವಿಸಿಟ್ಟುಕೊಂಡಿರ್ತಕ್ಕಂಥದ್ದು ಕಳೆದ 75 ವರ್ಷಗಳ ವಸಂತ ಮಾತ್ರ ಅಲ್ಲ, ವಸಂತ ಮತ್ತು ಶಿಶಿರ ಎರಡನ್ನ ಅವರು ಮುಖಾಮುಖಿಗೊಳಿಸುವ ಮೂಲಕವಾಗಿ ತಮ್ಮ ಬದುಕಿನ ಹೆಜ್ಜೆಗಳನ್ನು ಕ್ರಮಿಸಿದ್ದಾರೆ ಅಂತಕ್ಕಂಥನ್ನ ಬಹುಶಃ ಮಧ್ಯಾಹ್ನದ ಗೋಷ್ಠಿಯಲ್ಲಿ ಇವೆಲ್ಲವೂ ಕೂಡ ಪ್ರಸ್ತಾಪ ಆಗಿವೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಈ ಹೊತ್ತಿನಲ್ಲಿ ನನಗೆ ಕೊಟ್ಟಿರ್ತಕ್ಕಂತಹ ವಿಷಯ ಶ್ರೀಗಳ ಪ್ರಯತ್ನದ ಫಲಗಳು ಮತ್ತು ಬಸವ ಕನಸುಗಳು ಅಂತಕ್ಕಂಥದ್ದು ಇದೆ. ಅವರು ಮಾಡಿರ್ತಕ್ಕಂತಹ ಆಲೋಚನೆ ಸ್ತರಗಳು ಮತ್ತು ಭವಿಷ್ಯದ ಕನಸುಗಳು ಏನಿವೆ ಅವುಗಳನ್ನು ಇಟ್ಟುಕೊಂಡು ಇಲ್ಲಿ ಒಂದೆರಡು ಸಂಗತಿಗಳನ್ನು ನಾನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಯಾತಿ ನಾಟಕದಲ್ಲಿ ಗಿರೀಶ್ ಕಾರ್ನಾಡ್ ಅವರು ಶರ್ಮಿಷ್ಠೆ ಮೂಲಕ ಒಂದು ಮಾತನ್ನು ಹೇಳಿಸ್ತಾರೆ. ಮನುಷ್ಯ ಕತ್ತಲೆಯ ದಾರಿಯಲ್ಲಿ ನಡೆಯಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲಾಗದು ಅಂತಕ್ಕಂಥದ್ದು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕನಸುಗಳು ಅಗತ್ಯವಾಗಿರ್ತಕ್ಕಂಥದ್ದಿದೆ ಅನ್ನೋದು. ಇವತ್ತ ನನಗೆ ನನ್ನದೇ ಆದಂತಹ ಬದುಕಿನ ಕನಸು ಇರ್ತಾ ಇಲ್ಲ ಅಂತಂದರೆ ನಾನು ಇವತ್ತು ಇಲ್ಲಿ ನಿಂದಿರ್ತಾ ಇರಲಿಲ್ಲ ಅಂತಕ್ಕಂಥದ್ದು. ಸೊ ಅದೇ ರೀತಿ ಅವರವರಿಗೆ ಅವರದೇ ಆದಂತಹ ಕನಸುಗಳಿರ್ತವೆ. ಈ ಕನಸುಗಳು ಎರಡು ರೀತಿಯಲ್ಲಿ ಇರ್ತಕ್ಕಂಥದ್ದು. ಸಾಮಾನ್ಯ ಮನುಷ್ಯರಿಗೂ ಕನಸುಗಳು ಬೀಳ್ತವೆ, ಅದು ಸಿಗ್ಮಂಡ್ ಫ್ರಾಯ್ಡ್ ಥಿಯರಿ ಥರ ಕನಸುಗಳು ಬೀಳ್ತವೆ. ಸಾಮಾನ್ಯ ನನಗ ಮತ್ತು ನಿಮ್ಗೆ ಬೀಳ್ತಕ್ಕಂತಹ ಕನಸುಗಳು ಏನಿರ್ತಾವ ಅಂತ ಕೇಳಿದ್ರೆ, ಸಿಗ್ಮಂಡ್ ಫ್ರಾಯ್ಡ್ ಏನು ಹೇಳ್ತಾನ ಅಂದ್ರೆ, ಯಾವ ಮನುಷ್ಯ ದಿನನಿತ್ಯದ ಆಲೋಚನೆಯಲ್ಲಿ ಮುಳುಗಿರ್ತಾನೋ ಆ ಆಲೋಚನೆಗಳು ಯಾವುದೂ ಕೈಗೆ ಎಟ್ಕೋದಿಲ್ಲ, ಅಂಥವುಗಳನ್ನು ಕನಸಿನ ಮೂಲಕ ಪೂರೈಸ್ಕೊಳ್ತಾನೆ ಅಂತ ಅನ್ನೋದಿದೆ. ನನಗೆ ಬೈಕ್ ತಗೊಳ್ಳೋದಾಗಲಿಲ್ಲ ಅಂದರೆ ಕನಸಿನಲ್ಲಿ ಬೈಕ್ ತಗೊಳ್ಳೋದಿರ್ಬೋದು, ಮೊಬೈಲ್ ತಗೊಳ್ಳೋದಾಗಲಿಲ್ಲ ಚಲೋ ಒಂದು ಅಂತಂದರೆ ಕನಸಿನಲ್ಲಿ ಮೊಬೈಲ್ ತಗೊಳ್ತಕ್ಕಂಥದ್ದು. ಈ ರೀತಿಯ ಕನಸುಗಳಂತಕ್ಕಂಥವು ಸಾಮಾನ್ಯವಾದಂತಹ ಕನಸುಗಳು. ಆದರೆ ಪರಮ ಪೂಜ್ಯರ ಕನಸುಗಳು ವೈಯಕ್ತಿಕವಾಗಿರ್ತಕ್ಕಂತಹ ರೀತಿಯಲ್ಲಿರ್ತಕ್ಕಂಥವಲ್ಲ ಮತ್ತು ರಾತ್ರಿ ನಿದ್ದೆ ಹತ್ತಿದಂತಹ ಸಂದರ್ಭದ ಕನಸುಗಳಲ್ಲ.
ಜಾಗೃತ ಅವಸ್ಥೆಯ ಸಮಷ್ಟಿ ಪ್ರಜ್ಞೆಯ ಜನಸಮುದಾಯಕ್ಕೆ ಏನು ಮಾಡಬೇಕು ಅಂತಕ್ಕಂತಹ ಕನಸನ್ನು ಕಟ್ಟುವುದು ಮತ್ತು ಅದಕ್ಕೆ ನಿದ್ದೆಗೆಡಿಸಿ ಆ ಕನಸುಗಳನ್ನು ಈಡೇರಿಸ್ತಕ್ಕಂತಹ, ನನಸು ಮಾಡ್ತಕ್ಕಂತಹ ಕೆಲಸವನ್ನು ಅವರು ತಮ್ಮ ಇಡೀ ಜೀವನದುದ್ದಕ್ಕೂ ಮಾಡಿರ್ತಕ್ಕಂಥದ್ದು ಇದೆ ಅನ್ನೋದನ್ನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳ್ತಾರೆ ಕನಸಿನ ಬಗ್ಗೆ. ಮನುಷ್ಯ ಕನಸು ಕಾಣುವುದಲ್ಲ, ನಿದ್ರೆಯಲ್ಲಿ ಕನಸು ಕಾಣುವುದಲ್ಲ, ಬದಲಾಗಿ ಕನಸುಗಳು ನಮ್ಮ ನಿದ್ರೆಯನ್ನ ಕೆಡಿಸಬೇಕು ಅಂತಕ್ಕಂಥ ರೀತಿ. ಆ ನಿಟ್ಟಿನಲ್ಲಿ ಪೂಜ್ಯರು ಅನೇಕ ರೀತಿಯ ಕಾರ್ಯಗಳನ್ನು ಕೈಗೊಳ್ಳುವ ಮೂಲಕವಾಗಿ ಇವತ್ತ ಇಡೀ ಮಠವನ್ನು ಅದು ಬಸವತತ್ವದ ಮಠವಾಗಿ ಮಾಡಿರ್ತಕ್ಕಂಥದ್ದು, ಇಡೀ ಭಕ್ತರನ್ನ ಬಸವ ಭಕ್ತರನ್ನಾಗಿ ಮಾಡಿರ್ತಕ್ಕಂತಹ ಅದು ಸಾಮಾಜಿಕ, ವೈಚಾರಿಕ ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವರ ಕೊಡುಗೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಅನ್ನೋದನ್ನು ಈ ಸಂದರ್ಭಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗೆ ಅವರು ಈ ಭಾಗದ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಕನಸು ಕಂಡಿರ್ತಕ್ಕಂಥದ್ದು, ಗುಣಾತ್ಮಕವಾಗಿ ಶಿಕ್ಷಣ ಕೊಟ್ಟಿರ್ತಕ್ಕಂಥದ್ದು ಮತ್ತು ಶಿಕ್ಷಣದ ಮಹತ್ವ ಮೊದಲಾದಂಥಗಳನ್ನು ಇಟ್ಕೊಂಡು ಈ ಭಾಗಕ್ಕೆ ಒಂದು ಬಹಳ ದೊಡ್ಡ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದನ್ನು ಪೂಜ್ಯರು ಈಗಾಗಲೇ ಪ್ರಸ್ತಾಪವನ್ನು ಕೂಡ ಮಾಡಿರ್ತಕ್ಕಂಥದ್ದು ಇದೆ. ಆ ನಿಟ್ಟಿನಲ್ಲಿ ಪೂಜ್ಯರ ಒಂದು ಶ್ರಮ ಬಹಳ ಮಹತ್ವದ್ದು ಅಂತ ಹೇಳಿಕ್ಕೆ ನಾನು ಇಲ್ಲಿ ಇಷ್ಟಪಡ್ತಾ ಇದ್ದೇನೆ. ಗಡಿಭಾಗದ ಮಕ್ಕಳಿಗೆ ಶಿಕ್ಷಣ ಕೊಡೋದು ಯಾಕೆ ಅಷ್ಟು ಮಹತ್ವದ್ದು ಅಂತ ಕೇಳಿದ್ರೆ, ನನಗೆ ಇಬ್ಬರು ವ್ಯಕ್ತಿಗಳು ಬಹಳ ಮುಖ್ಯವಾಗಿ ಕಾಣಿಸ್ತಾರೆ. ಒಂದು ಡಿ ದೇವರಾಜ ಅರಸರು. ಮೊಟ್ಟ ಮೊದಲ ಸಲ ಅವರು ವಸತಿ ಶಿಕ್ಷಣಗಳನ್ನು ಪ್ರಾರಂಭ ಮಾಡುವ ಮೂಲಕವಾಗಿ ಹಳ್ಳಿಯ ಮಕ್ಕಳು ಪಟ್ಟಣದಲ್ಲಿ ಓದಬೇಕು ಮತ್ತು ಅವರು ಮುಖ್ಯವಾಹಿನಿಗೆ ಬರಬೇಕು ಅಂತ ಕನಸು ಕಾಣುವ ಮೂಲಕವಾಗಿ ಇವತ್ತು ಕರ್ನಾಟಕದಾದ್ಯಂತ ಇರತಕ್ಕಂತಹ ವಸತಿ ನಿಲಯಗಳ ಮೂಲ ರೂವಾರಿ ಯಾರಾದರೂ ಇದ್ರೆ ಅದು ಡಿ ದೇವರಾಜ ಅರಸು ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಪರಮ ಪೂಜ್ಯರು ಈ ಭಾಗದಲ್ಲಿ ವಸತಿ ಸಹಿತ ಶಿಕ್ಷಣವನ್ನು ಒಂದು ಕಾಲಕ್ಕೆ ಕೇವಲ 40 ಮಕ್ಕಳನ್ನು ಇಟ್ಕೊಂಡು ಇದೇ ಸ್ಥಳದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕಿ ಇವತ್ತ ಇಲ್ಲಿ ಸುಮಾರು 60 ಅಂಗಸಂಸ್ಥೆಗಳು, 2,000 ಶಿಕ್ಷಕರು, 20,000 ಮಕ್ಕಳು ಈ ಒಂದು ವಿದ್ಯಾಪೀಠದ ಕೆಳಗೆ ಓದ್ತಾರ ಅಂತಕ್ಕಂಥದ್ದು ನಿಜವಾಗಿಯೂ ಕೂಡ ಬಹಳ ಮಹತ್ವದ ಸಂಗತಿ ಅಂತ ನಾನಿಲ್ಲಿ ಭಾವಿಸ್ತಾ ಇದ್ದೇನೆ. ಆರಂಭದಲ್ಲಿ ಇಲ್ಲೆಲ್ಲ ಗುರುಕುಲ ಮಾದರಿ ಅಂತ ಅನ್ನೋದಿತ್ತು. ಅದು ಕಾರಣಾಂತರಗಳಿಂದ ಇವತ್ತು ಮಾರ್ಪಾಡಾಗಿದೆ, ಆಧುನಿಕ ಸ್ಪರ್ಶ ಇತ್ಯಾದಿ ಇತ್ಯಾದಿ ಇರ್ತಕ್ಕಂಥ ಸಂದರ್ಭಕ್ಕೆ ಮತ್ತದು ಅಪೇಕ್ಷಿತವೂ ಕೂಡ ಆಗಿರ್ತಕ್ಕಂಥ ಅನ್ನೋದನ್ನು. 2,000 ಶಿಕ್ಷಕರು ಇಲ್ಲಿ ಕೆಲಸ ಮಾಡ್ತಾರ ಅಂತಂದ್ರೆ 2,000 ಕುಟುಂಬಗಳನ್ನು ಸಲುವಿದಂತೆ ಅಂತ ನಾನು ಅದನ್ನು ಭಾವಿಸ್ತಾ ಇದ್ದೇನೆ. ಇವತ್ತು ಅನೇಕ ಪೋಷಕರಲ್ಲಿ ದುಡ್ಡಿದೆ, ಆದರೆ ಮಕ್ಕಳಿಗೆ ಸರಿಯಾದಂತಹ ಶಿಕ್ಷಣ ಸಿಗ್ತಕ್ಕಂಥದ್ದಿಲ್ಲ. ಪೋಷಕರಿಗೆ ಎಷ್ಟು ದುಡ್ಡದ ಅಂದ್ರೆ ಎಷ್ಟು ಬೇಕಷ್ಟು ದುಡ್ಡದ, ಆದರೆ ಆ ಮಕ್ಕಳು ತಮ್ಮ ಮಕ್ಕಳು ತಮಗ ಅವ್ವಗವ್ವ ಅಪ್ಪಗಪ್ಪ ಅನ್ನುವಷ್ಟು ಕನಿಷ್ಠ ಸಂಸ್ಕಾರ ಸಿಕ್ಕರೆ ಸಾಕು ಅಂತಕ್ಕಂಥ ಕಾಲಘಟ್ಟದಲ್ಲಿ ಓದ್ತಿದ್ದೇವೆ ನಾವು. ಗುರುಕುಲದಲ್ಲಿ ಓದ್ತಕ್ಕಂತಹ ಮಕ್ಕಳು ಅದನ್ನು ಬಹಳ ಅತ್ಯಂತ ಪ್ರಾಮಾಣಿಕತೆಯಿಂದ ಅದನ್ನು ಪೂರೈಸ್ತಕ್ಕಂತಹ ರೀತಿಯಲ್ಲಿ ಗುಣಾತ್ಮಕ ಶಿಕ್ಷಣವನ್ನ ಇಲ್ಲಿ ಸಿಗ್ತಾ ಇದೆ. ಅದಕ್ಕೆ ನಿದರ್ಶನ ಯಾರು ಅಂತ ಕೇಳಿದ್ರೆ ನಾನೇ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಮಗನೂ ಹೆಂಗೋಗಿದ್ದ, ಆದರೆ ಇಲ್ಲಿ ಬಂದ ಮೇಲೆ ಅವನೊಂದು ಸುಸಂಸ್ಕೃತವಾಗಿ ಹೊರಗೆ ಬಂದಿರತಕ್ಕಂಥನ್ನ ಗಮನಿಸಿದರೆ ನಿಜವಾಗಿಯೂ ಕೂಡ ಇದು ಬಹಳ ಈ ಕಾಲಕ್ಕೆ ಬಹಳ ಮಹತ್ವದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪರಮ ಪೂಜ್ಯರು ನೂತನ ಅನುಭವ ಮಂಟಪ ನಿರ್ಮಾಣದ ಕನಸನ್ನು ಹೊತ್ತಿದ್ರು. ಅದು ಈಗ ಈಡೇರ್ತಾ ಇದೆ. ಅದರ ಪೂರ್ವ ಸಿದ್ಧತೆಯ ಸಭೆಗಳನ್ನು ಅವರೇ ನಡೆಸಿದ್ದು, ಸರ್ಕಾರದ ಮೇಲೆ ಒತ್ತಡ ತಂದಿರತಕ್ಕಂಥದ್ದು, ನಿರಂತರವಾಗಿ ಕಾಮಗಾರಿ ವೀಕ್ಷಣೆ ಮಾಡ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತ ಒಂದು ದೂರದೃಷ್ಟಿತ್ವ ಅಂತಕ್ಕಂಥದ್ದನ್ನ ಇಟ್ಕೊಂಡಿರ್ತಕ್ಕಂಥದ್ದು, ರಂಜಾನ್ ದರ್ಗಾ, ಜಾಮದಾರ್, ಆಮೇಲೆ ನಮ್ಮ ಗೋರು ಚನ್ನಬಸಪ್ಪ ಮೊದಲಾದಂಥವರನ್ನ ಒಂದೆಡೆ ಕೂಡಿಸಿ ಒಂದು ಸಮನ್ವಯಗೊಳಿಸಿ ಅದಕ್ಕೆ ಒಂದು ಹೊಸ ರೂಪ ಕೊಡ್ತಕ್ಕಂತಹ ನಿಟ್ಟಿನಲ್ಲಿ ಕಾರ್ಯರೂಪಕ್ಕೆ ತಂದಿರತಕ್ಕಂಥನ್ನು ಕೂಡ ನಾವು ಈ ಸಂದರ್ಭಕ್ಕೆ ನೆನಪಿಸ್ಕೊಳ್ಬೇಕಾಗಿದೆ. ಅವರು ಹೀಗೆ ಒಂದು ಎರಡು ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಇಲ್ಲ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಏನಿದೆ ಅಲ್ಲ, ಅದರಿಂದ ಪರಮ ಪೂಜ್ಯರ ಶ್ರಮವನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕು. ಅದಕ್ಕೆ ನಿರಂತರವಾದಂತಹ ಹೋರಾಟ, ಬಹಳ ಸಣ್ಣದಾಗಿ ಯಾರ ಅರಿವಿಗೂ ಬರದಂತೆ ಸರ್ಕಾರದ ಮೇಲೆ ಒತ್ತಡವನ್ನು ತಂದಿರತಕ್ಕಂಥದ್ದು ಮತ್ತು ಅದನ್ನು ಆಗುಗೊಳಿಸುವಲ್ಲಿ ಸಫಲತೆಯನ್ನು ಪಡೆದಿರ್ತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭಕ್ಕೆ ನೆನಪಿಸ್ಕೊಳ್ಬೇಕಾಗಿದೆ. ಮಹಾರಾಷ್ಟ್ರ, ತೆಲಂಗಾಣ ಸರ್ಕಾರದ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಪಠ್ಯಪುಸ್ತಕದಲ್ಲಿ ಬಸವಾದಿ ಶರಣರ ಪಠ್ಯಗಳವ ಅಂತಂದ್ರೆ ಅದರಿಂದ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪರಿಶ್ರಮ ಅಂತಕ್ಕಂಥದ್ದಿದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅಂತ ಅನಿಸ್ತದೆ. ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಶರಣತತ್ವ ಕೇಂದ್ರಿತವಾಗಿರ್ತಕ್ಕಂತಹ ಚಿಂತನೆಗಳು ಅಲ್ಲಿ ನಡೀತಾ ಇವೆ. ಅಧ್ಯಯನ, ಅಧ್ಯಾಪನ ಮತ್ತು ಸಂಶೋಧನೆ ಅಂತಕ್ಕಂಥದ್ದು ನೆರೆಯ ರಾಜ್ಯಗಳಲ್ಲಿ ನಡೆಸಲಿಕ್ಕೆ ಅವರು ಬಹಳ ಕಾರಣೀಭೂತ ಆಗಿರ್ತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭಕ್ಕೆ ನೆನಪಿಸ್ಕೊಳ್ಬೇಕಾಗಿದೆ. ಲಿಂಗಾಯತ ಧರ್ಮ ಸ್ವತಂತ್ರ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಕೊಡುಗೆ ಕೂಡ ಬಹಳ ಮಹತ್ವದಾಗಿರ್ತಕ್ಕಂಥದ್ದಿದೆ. ಆ ನಿಟ್ಟಿನಲ್ಲಿ ಅವರ ಪರಿಶ್ರಮವನ್ನು ಈ ಸಂದರ್ಭಕ್ಕೆ ನಾವು ನೆನಪಿಸ್ಕೊಳ್ಬೇಕಾಗಿದೆ. ಅನೇಕ ಹೋರಾಟಗಳನ್ನು ಮಾಡಿದರು, ಸಂಘಟನೆಗಳನ್ನು ಕಟ್ಟಿದ್ರು, ಕೊನೆಗೆ ಸರ್ಕಾರದಿಂದ ಪ್ರಸ್ತಾವನೆ ಸಲ್ಲಿಸುವವರೆಗೆ ನಿರಂತರವಾದಂಥ ಒಂದು ಹೋರಾಟವನ್ನು ಕೂಡ ಅವರು ಮಾಡಿರ್ತಕ್ಕಂಥದ್ದು. ಇವೆಲ್ಲವೂ ಹೀಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಪಟ್ಟಿಯನ್ನು ಬೆಳೀತದೆ. ಪರಮ ಪೂಜ್ಯರ ಪ್ರಯತ್ನದ ಫಲಗಳು ಇವೆಲ್ಲವೂ ಕೂಡ ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಭವಿಷ್ಯದ ಕನಸುಗಳನ್ನು ಕುರಿತು ಮಾತಾಡುವುದಾದರೆ ಅವರಿಗೆ ಒಂದು ವಚನ ವಿಶ್ವವಿದ್ಯಾಲಯ ಆಗಬೇಕು ಅಂತಕ್ಕಂತಹ ದೊಡ್ಡ ಅಪೇಕ್ಷೆ ಇದೆ. ಹೇಗೆ ಕರ್ನಾಟಕಕ್ಕೆ ಕನ್ನಡ ವಿಶ್ವವಿದ್ಯಾಲಯ ಅಂತ ಅನ್ನೋದಿದೆ ಹಂಪಿಯಲ್ಲಿ, ಆ ನಿಟ್ಟಿನಲ್ಲಿ ಕಲ್ಯಾಣದಲ್ಲಿ ಒಂದು ವಚನ ವಿಶ್ವವಿದ್ಯಾಲಯ ಆಗಬೇಕು ಅಂತ ಅವರು ಅಪೇಕ್ಷೆ ಪಡ್ತಿರ್ತಕ್ಕಂಥದ್ದು ಇದೆ. ಅದು ಕಾಲವೂ ಕೂಡ ಕೂಡಿ ಬರ್ತದೆ ಅಂತ ನಾನು ಭಾವಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಶ್ಚರ್ಯದ ಸಂಗತಿ ಏನು ಅಂತ ಕೇಳಿದ್ರೆ, ಅವರ ಪಟ್ಟಾಧಿಕಾರದ 25 ವರ್ಷದ ಬೆಳ್ಳಿ ಮಹೋತ್ಸವ ಸಂದರ್ಭಕ್ಕೆ ಅವರಿಗೆ ಒಂದಿಷ್ಟು ಹಮ್ಮಿಣಿಯ ದುಡ್ಡು ಬಂದಿತ್ತು. ಆ ಹಮ್ಮಿಣಿಯ ದುಡ್ಡನ್ನ ಕೊಟ್ಟು ವಚನ ವಿಶ್ವವಿದ್ಯಾಲಯಕ್ಕೆ ಅವರು ಬಸವ ಕಲ್ಯಾಣದಲ್ಲಿ ಅದಕ್ಕೆ ಜಾಗವನ್ನ ತೆಗೆದುಕೊಂಡಿದ್ದಾರೆ, ವಚನ ವಿಶ್ವವಿದ್ಯಾಲಯ ಮಾಡಬೇಕಂತ. ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಓಡಾಡಿದ್ದು ಇದೆ. ಅವರು ಡಾಕ್ಟರ್ BG ಮೂಲಿಮನಿಯವರು ಕಲಬುರಗಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದಂಥ ಸಂದರ್ಭಕ್ಕೆ ಸ್ವತಃ ಪೂಜ್ಯರೇ ಅವರ ಮನೆಗೆ ಹೋಗಿ, ಯಾಕಂದ್ರೆ ಅವತ್ತಿನ ದಿವಸ ನಾನು ಕೂಡ ಹೋಗಿದ್ದೆ ಅಲ್ಲಿಗೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಪಠ್ಯಕ್ರಮವನ್ನ, ಆ ವಿಶ್ವವಿದ್ಯಾಲಯದಲ್ಲಿ ಏನೇನಿರಬೇಕು ಅಂತಕ್ಕಂಥ ಒಂದು ರೂಪುರೇಷೆಗಳನ್ನ ಸಿದ್ಧಪಡಿಸಿಕೊಂಡು ಮೂಲಿಮನೆಯವರ ಹತ್ರ ಹೋಗಿ ಅದಕ್ಕೆ ತಾತ್ವಿಕ ಒಪ್ಪಿಗೆಯನ್ನು ತೆಗೆದುಕೊಂಡು ಬಂದಿರತಕ್ಕಂಥನ್ನು ಕೂಡ ನಾವಿಲ್ಲಿ ಗಮನಿಸಲಿಕ್ಕೆ ಸಾಧ್ಯ ಇದೆ. ಆದರೆ ಅದು ಕಾರಣಾಂತರಗಳಿಂದ ಮುಂದಕ್ಕೆ ಹೋಗ್ತಾ ಇದೆ. ಹಾಗಂತ ತಿಳ್ಕೊಂಡು ಪೂಜ್ಯರು ಸುಮ್ಮನೆ ಕೂಡಲಿಲ್ಲ. ಅದರ ಬದಲಿಗೆ ಬಸವ ಕಲ್ಯಾಣದಲ್ಲಿ ಹೇಗೆ PG ಸೆಂಟರ್ಗಳು ಬೇರೆ ಬೇರೆ ಕಡೆ ಇರ್ತಾವೋ ಆ ರೀತಿಯಲ್ಲಿ ಶರಣಾಧ್ಯಯನ ಸಂಸ್ಥೆ ಅಂತಕ್ಕಂಥದನ್ನ PG centre Basava ಕಲ್ಯಾಣದಲ್ಲಿ ನಡೆಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದೇ. ಕೇಂದ್ರ ಸರ್ಕಾರದಿಂದ ಬಸವ ಜಯಂತಿ ಆಚರಣೆ ಆಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಒಂದು ಬಹಳ ತೀವ್ರತರವಾದಂಥ ಒಂದು ಕನಸು ಇದೆ. ಲಿಂಗಾಯತ ಧರ್ಮಕ್ಕೆ ಅಲ್ಪಸಂಖ್ಯಾತರ ಮಾನ್ಯತೆ ಸಿಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಒಂದು ಅದ್ಭುತವಾದಂತಹ ಒಂದು ಕನಸು ಕೂಡ ಇದೆ. ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಪರಮ ಪೂಜ್ಯ ಹೋರಾಟವನ್ನ ಮಾಡುವ ಮೂಲಕವಾಗಿ ಅವರು ಬಸವೇಶ್ವರ ಹೆಸರನ್ನ ಇಡಬೇಕು ಅಂತಕ್ಕಂತಹ ಅವರ ಕನಸು ಕೂಡ ಇದೆ ಅಂತ ನಾನಿಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಈ ಶರಣರ ಸ್ಮಾರಕಗಳಿವೆ ಅಲ್ಲ, ಈ ಸ್ಮಾರಕಗಳಿಗೆ ಒಂದು ಪ್ರತ್ಯೇಕವಾದಂತಹ ಪ್ರಾಧಿಕಾರ ಇರಬೇಕು ಅಂತಕ್ಕಂಥದ್ದು. ಹಾಗೆ ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಆ ರೀತಿಯಲ್ಲಿ ಶರಣರ ಸ್ಮಾರಕಗಳ ಒಂದು ಪ್ರಾಧಿಕಾರ ಅಂತಕ್ಕಂಥದ್ದು ಕೂಡ ಇರಬೇಕು ಅಂತಕ್ಕಂತಹ ಒಂದು ಆಲೋಚನೆ ಕೂಡ ಪರಮ ಪೂಜ್ಯರಿಗೆ ಇರ್ತಕ್ಕಂಥದ್ದು ಇದೆ. ಹೀಗೆ ಹತ್ತು ಹಲವು ಕನಸುಗಳನ್ನ ಇಟ್ಕೊಂಡಂತಹ ಪೂಜ್ಯರು ಅವುಗಳ ಈಡೇರಿಕೆಗಾಗಿ ನಿರಂತರವಾಗಿ ಅವರು ಪರಿಶ್ರಮಿಸಿರ್ತಕ್ಕಂಥನ್ನ ನಾವು ಗಮನಿಸಬೇಕು. ಗಡಿಭಾಗದಲ್ಲಿ ಜಂಗಮತ್ವದ ನಿಜವಾದಂತಹ ಕರ್ತವ್ಯವನ್ನ ಪೂರೈಸಿರ್ತಕ್ಕಂಥವರಲ್ಲಿ ಪರಮ ಪೂಜ್ಯರು ಅಂತ ಹೇಳಿಕೆ ಇಷ್ಟಪಡ್ತೀನಿ. ಗಡಿಭಾಗದಲ್ಲಿ ಅವರು ಪಾದಯಾತ್ರೆಯನ್ನ ಆರಂಭಿಸಿರ್ತಕ್ಕಂಥದ್ದು. 85ರಲ್ಲಿ ಪಟ್ಟಾಧಿಕಾರ ಆಗ್ತದೆ. 86ರಿಂದ ಅವರು ನಿರಂತರವಾಗಿ ಪ್ರತಿ ವರ್ಷ ಪಾದಯಾತ್ರೆಗಳನ್ನ ಮಾಡ್ತಾರೆ. ಪಾದಯಾತ್ರೆಗಳ ಮೂಲಕವಾಗಿ ಬಸವಣ್ಣನವರ ತತ್ವ ಪ್ರಸಾರ ಮಾಡ್ತಕ್ಕಂಥದ್ದು, ಲಿಂಗ ದೀಕ್ಷೆ ಕೊಡ್ತಕ್ಕಂಥದ್ದು, ಜನಜಾಗೃತಿ ಮಾಡ್ತಕ್ಕಂಥದ್ದನ್ನ ನಿರಂತರವಾಗಿ ಕೈಗೊಂಡು ಬಂದಿರತಕ್ಕಂಥದ್ದು. ಈಗಾಗಲೇ ಪೂಜ್ಯರದನ್ನ ಪ್ರಸ್ತಾಪಿಸಿದ್ರು. ಈ ತಳ ಸಮುದಾಯದ ವ್ಯಕ್ತಿಗಳನ್ನ ಅವರು ಲಿಂಗ ದೀಕ್ಷೆ ಕೊಡುವ ಮೂಲಕವಾಗಿ ಬಸವ ತತ್ವವನ್ನ ನಿಜಾಚರಣೆಯಲ್ಲಿ ತಂದಿರತಕ್ಕಂಥನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಮರಾಠವಾಡದಲ್ಲಿ ಪ್ರವಚನಗಳಾಗಿವೆ, ವಿದರ್ಭದಲ್ಲಿ ಮೊದಲಾದಂಥಗಳ ಒಂದು ಪಟ್ಟಿ ಇದೆ. ಅನುಷ್ಠಾನ ಮತ್ತು ಮೌನ ಕ್ರಾಂತಿ ಮಾಡ್ತಕ್ಕಂಥದ್ದು ಇವತ್ತ ಅದು ಕೂಡ ಒಂದು ಯೋಗ ಅಂತಕ್ಕಂತಹ ರೀತಿಯಲ್ಲಿ ಪರಿಗಣಿಸಲಾಗ್ತದೆ. ನಮ್ಮಲ್ಲಿ ಮಾತು ಬೆಳ್ಳಿ ಮೌನ ಬಂಗಾರ ಅಂತಕ್ಕಂಥದ್ದು ಇದೆಯಲ್ಲ, ಆ ನಿಟ್ಟಿನಲ್ಲಿ ಅವರು ಅನುಷ್ಠಾನ ಕೊಡ್ತಕ್ಕಂಥದ್ದು. ಬಸವರಥದ ದಿಗ್ವಿಜಯ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಅವರು ಆಯೋಜನೆ ಮಾಡಿರ್ತಕ್ಕಂಥದ್ದು. ನನಗೆ ಇದು ಬಾಹುಬಲಿಯೇ ಒಂದು ಭರತ ಮತ್ತು ಬಾಹುಬಲಿ ಆ ದಿಗ್ವಿಜಯ ಯಾತ್ರೆ ಅಂತಕ್ಕಂಥ ನೆನಪಿಸ್ತಕ್ಕಂಥದನ್ನ ಈ ಸಂದರ್ಭ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರು ಅಖಂಡ ಮಹಾರಾಷ್ಟ್ರದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಬಸವತತ್ವ ಪ್ರಚಾರ ಮತ್ತು ಪ್ರಸಾರ ಮಾಡಿರ್ತಕ್ಕಂಥದ್ದು ಬಹಳ ಪರಿಣಾಮ ಬೀರಿರ್ತಕ್ಕಂಥ ಒಂದು ಸಂಗತಿ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಹಾಗೇನೆ ತೆಲಂಗಾಣದಲ್ಲಿ ಕೂಡ ಬಸವ ಸಾಹಿತ್ಯ ಪರಿಷತ್ತು, ಮಹಾರಾಷ್ಟ್ರದಲ್ಲಿ ಬಸವ ಸಾಹಿತ್ಯ ಪರಿಷತ್ತು ಮಾಡಿರ್ತಕ್ಕಂಥದ್ದು. ತಿಂಗಳ ಕಾರ್ಯಕ್ರಮಗಳು, ಶರಣ ಸಂಗಮ, ಅನುಭವ ಮಂಟಪ ಕಾರ್ಯಕ್ರಮ, ಆಮೇಲೆ ಪ್ರತಿ ವರ್ಷ ಸ್ಮರಣೋತ್ಸವ ಮತ್ತು ಪೂಜ್ಯ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥದ್ದು. ಅವು ಬರೀ ಬೇರೆ ಕಡೆ ನಡೀತಕ್ಕಂಥ ರೀತಿಯಲ್ಲಿ ಸ್ಮರಣೋತ್ಸವ, ಜಯಂತ್ಯೋತ್ಸವ ಅಲ್ಲ, ಬದಲಿಗೆ ಪ್ರತಿ ವರ್ಷ ಒಂದೊಂದು ವಿಶೇಷತೆಗಳನ್ನು ಇಟ್ಟುಕೊಂಡು ಮಾಡಿರ್ತಕ್ಕಂಥದ್ದು ಇದೆ. ಒಂದು ವರ್ಷ ಉರ್ಲಿಂಗ ಪೆದ್ದಿ ಒಂದು ಮಠಾಧೀಶರ ಸಮಾವೇಶ ಮಾಡಿರ್ತಕ್ಕಂಥ ಇರ್ಬೋದು, ವಿಧವೆಯರಿಗೆ ಉಡಿ ತುಂಬತಕ್ಕಂತಹದ್ದು ಇರ್ಬೋದು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ರಾಷ್ಟ್ರೀಯ ಸಮ್ಮೇಳನ ಆಯೋಜನೆ ಮಾಡಿರ್ತಕ್ಕಂಥ ಇರ್ಬೋದು, ಈಗ ಅನೇಕ ರೀತಿಯ ಕಾರ್ಯಚಟುವಟಿಕೆಗಳನ್ನು ಮಾಡೋದ್ರ ಮೂಲಕವಾಗಿ ನಿರಂತರವಾಗಿ ಹೊಸತನವನ್ನ ಮಾಡ್ತಕ್ಕಂತಹ ಕೆಲಸವನ್ನ ಶ್ರೀಮಠದ ಮೂಲಕವಾಗಿ ಪೂಜ್ಯರು ಹಮ್ಮಿಕೊಂಡಿರ್ತಕ್ಕಂಥದ್ದೇ. ಅವರ ಸಾಮಾಜಿಕ ಹೊಣೆಗಾರಿಕೆ ಕೂಡ ಬಹಳ ಮಹತ್ವದ್ದು ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಇವೆಲ್ಲ ಮಾತುಗಳು ಬೆಳಗ್ಗೆ ಆಗಿವೆ ಅಂತ ಅಂದ್ಕೊಳ್ತೀನಿ. ಅವರ ಅನಾಥ ಶಿಶುಗಳ ಸಂರಕ್ಷಣೆ ಮತ್ತು ಬಹಳ ಮುಖ್ಯವಾಗಿ ಇದೇ ಇವೆಲ್ಲವೂ ಕೂಡ ಆಗಿರ್ತಕ್ಕಂಥ ನಾನಿಲ್ಲಿ ಗಮನಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಅನೇಕ ರೀತಿಯ ಸಾಮಾಜಿಕ ಸಂವೇದನೆಗಳನ್ನ ಇಟ್ಕೊಂಡು ಆ ಪರಮ ಪೂಜ್ಯರು ಇಲ್ಲಿ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದೇ. ಈ ನಿಟ್ಟಿನಲ್ಲಿ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರು ಕೇವಲ ಮಠಾಧಿಪತಿಗಳಾಗಿ ಇರಲಾರ್ದನೆ ಜನಸಾಮಾನ್ಯರ ಅನೇಕ ಮಠಾಧೀಶರನ್ನ ನಾನು ಗಮನಿಸ್ತೀನಿ. ಅವ್ರು ಯಾರೋ ನಮ್ಮಲ್ಲಿ ಕಾರ್ಯಕ್ರಮ ಅದ ಅಂತಂದಾಗ ಬೇಡಿಕೆಗಳ ಮಠಾಧೀಶರು ಇದ್ದಾರೆ. ಇಷ್ಟು ಕೊಟ್ಟರೆ ಹಿಂಗೆ ಬರ್ತೇನೆ, ಇಂಥ ಕಾರ್ಯಕ್ರಮ ಇಷ್ಟಿಷ್ಟು ಮದ್ದಾದಂಥವುಗಳನ್ನ. ಆದರೆ ಒಂದು ಸಣ್ಣ ಸಣ್ಣ, ನಾನೇ ಎಷ್ಟೋ ಸಲ ಅಂದಿನ ಅಪ್ಪವರಿಗೆ, ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಅವಾಯ್ಡ್ ಮಾಡಿದ್ರೆ ನಿಮ್ಮ ಆರೋಗ್ಯನೂ ಉಳಿತದ ಮತ್ತು ಸಮಯನೂ ಉಳಿತದ ಅಂತಕ್ಕಂಥ ಮಾತಿನಲ್ಲಿ. ಅವಾಗ ಅಪ್ಪರು ಬಹಳ ನಯವಾಗಿ ನಕ್ಕೋತಾನೆ ಹೇಳ್ತಾರೆ, ಏನು ಅಂತಂದ್ರೆ, ಭಕ್ತರೇ ನಮ್ಮ ಸಂಪತ್ತು, ಮಠ ನನ್ನ ಸಂಪತ್ತಲ್ಲ ಅಂತಕ್ಕಂಥ ಮಾತನ್ನ ಹೇಳುವ ಮೂಲಕವಾಗಿ ಜನಸಾಮಾನ್ಯರ ಮಧ್ಯೆ ಬರೀತಕ್ಕಂತಹ ಒಂದು ಆಲೋಚನಾ ಕ್ರಮ ಇದೆಯಲ್ಲ ಪೂಜ್ಯರದು, ಅದು ನಿಜವಾಗಿ ಕೂಡ ಮಹತ್ವದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗೆ ಅನೇಕ ರೀತಿಯ ಅವರು ಬದುಕಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ ಮತ್ತು ಭವಿಷ್ಯದಲ್ಲಿ ಅನೇಕ ಕನಸುಗಳಿವೆ. ಆ ಕನಸುಗಳೆಲ್ಲ ಸಾಕಾರಗೊಳಿಸಬೇಕು ಅಂತಂದ್ರೆ ನಾವು ನೀವೆಲ್ಲ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ತನು ಮನ ಧನಗಳ ಮೂಲಕವಾಗಿ ಸಹಾಯ ಮಾಡುವ ಮೂಲಕವಾಗಿ, ನೆರವು ಮಾಡುವ ಮೂಲಕವಾಗಿ ಹೆಗಲಿಗೆ ಹೆಗಲೆಣೆಯಾಗಿ ನಾವು ನಿಂತೇವಂತಂದ್ರೆ ಅವರೆಲ್ಲ ಕನಸುಗಳು ಈಡೇರ್ತವೆ. ಆ ಒಂದು ಹೊಣೆಗಾರಿಕೆ ಅಂತದ್ದು ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಮೇಲೆ ಕೂಡ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ನಾನೊಬ್ಬ ಕನ್ನಡದ ವಿದ್ಯಾರ್ಥಿ ಆಗಿರೋದ್ರಿಂದ ಈ ಮಠಕ್ಕೆ ಕನ್ನಡದ ಮಠ ಅಂತಕ್ಕಂತಹ ಒಂದು ಹೆಸರು ಬಿರುದಾಂಕಿತ ಕೂಡ ಇರ್ತಕ್ಕಂಥದ್ದಿದೆ. ಆ ಕನ್ನಡತ್ವವನ್ನ ಸಮರ್ಥವಾದಂತಹ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗಬೇಕಾದಂತಹ ಅಗತ್ಯತೆ ಕೂಡ ಇದೆ ಅಂತ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನೊಂದು ಧಾರಾವಾಹಿಯನ್ನು ಈ ಸಂದರ್ಭಕ್ಕೆ ನೆನಪಿಸ್ಕೊಡ್ತೇನೆ. ಕನ್ನಡತಿ ಅಂತನ್ನುವ ಒಂದು ಧಾರಾವಾಹಿ ಬಹಳ ಅದ್ಭುತವಾದಂತಹ ಧಾರಾವಾಹಿ. ಅದು ಒಂದೇ ಒಂದು ಎಪಿಸೋಡ್ ನಾನು ಬಿಟ್ಟಿರಲಿಲ್ಲ. ಅದರಲ್ಲಿ ಎರಡು ಮೂರು ಸಂಗತಿಗಳಿವೆ. ಮನೆಯನ್ನ ಕಟ್ಟುವುದು, ಮನಸ್ಸನ್ನ ಕಟ್ಟುವುದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ. ಬಹಳ ಮುಖ್ಯವಾಗಿ ಇರ್ತಕ್ಕಂಥ ಏನು ಅಂದ್ರೆ, ಕನ್ನಡದ ಮೂಲಕವಾಗಿ ಒಂದು ಹೋಟೆಲ್ ವ್ಯಾಪಾರವನ್ನ ಜಾಗತಿಕ ಮಟ್ಟದಲ್ಲಿ ಹೇಗೆ ಅದನ್ನ ಪರಿಚಯಿಸಲಿಕ್ಕೆ ಸಾಧ್ಯ ಇದೆ ಮತ್ತು ಚಾಚಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಕೂಡ ಅದರಲ್ಲಿ ಹೊಂದಿರತಕ್ಕಂಥದ್ದು. ಹಾಗೆ ಶ್ರೀಮಠದ ಮೂಲಕವಾಗಿ ಕನ್ನಡತ್ವವನ್ನ ಜಾಗತಿಕ ಮಟ್ಟಕ್ಕೆ ಪಸರಿಸಲಿಕ್ಕೆ ಸಾಧ್ಯತೆಗಳಿದೆ. ಅದನ್ನ ಭವಿಷ್ಯದ ದಿನಗಳಲ್ಲಿ ಪೂರೈಸಿಕೊಳ್ಳೋಣ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭಕ್ಕೆ ಹೇಳ್ತೀನಿ. ಯಾಕಂದ್ರೆ ಚನ್ನಬಸವ ಪಟ್ಟದೇವರಾಗಲಿ ಅಥವಾ ಬಸವಲಿಂಗ ಪಟ್ಟದೇವರಾಗಲಿ ಶಿಕ್ಷಣವನ್ನ ಯಾವತ್ತೂ ವ್ಯಾಪಾರೀಕರಣ ಅಂತ ಭಾವಿಸಿರ್ತಕ್ಕಂಥವರಲ್ಲ, ಬದಲಿಗೆ ಅದನ್ನ ಮಾನವೀಕರಣಗೊಳಿಸಿರ್ತಕ್ಕಂಥದ್ದಿದೆ. ಆ ನಿಟ್ಟಿನಲ್ಲಿ ಶ್ರೀಮಠ ಇವತ್ತಿಗೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇಲ್ಲಿರ್ತಕ್ಕಂಥ ಪ್ರಸಾದ ನಿಲಯಗಳಿವೆ ಎರಡು, ಬೀದರ್ನಲ್ಲಿ ಮತ್ತು ಇಲ್ಲಿ ಇರ್ತಕ್ಕಂಥ ಪ್ರಸಾದ ನಿಲಯಗಳು, ಅವೆಲ್ಲವೂ ಕೂಡ ಅದಕ್ಕೆ ಪೂರಕವಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದೇ ಅಂತ ಹೇಳಿ ನನಗೆ ಇಂತಹ ಒಂದು ದೊಡ್ಡ ವೇದಿಕೆಗೆ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂತಹ ಸಮಿತಿಯವರಿಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಅವರು ಸುಮಾರು 3 ತಾಸುವರೆಗೂ ಪೂಜ್ಯರು ಕಂಡಿರ್ತಕ್ಕಂಥ ಕನಸಿನ ಫಲಗಳು ಮತ್ತು ಬಸವ ಕನಸುಗಳನ್ನು ಕುರಿತು ಮಾತಾಡೋರಿದ್ದರು. ತಾವು ಬೆಳಗ್ಗೆಯಿಂದ ಎಲ್ಲ ವಿಷಯಗಳನ್ನು ಕೇಳಿದಂತ ತಿಳ್ಕೊಂಡು ಬಹಳ ಮಜ್ಗಿ ರಾಮಾಯಣ ಥರ ಸಂಕ್ಷಿಪ್ತಗೊಳಿಸಿದ್ದಾರೆ. ಅವರಿಗೆ ಪೂಜ್ಯರಿಂದ ಗೌರವ ಸನ್ಮಾನ. ಪೂಜ್ಯರು ಅವರನ್ನು ಗೌರವಿಸ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮ ಗೋಷ್ಠಿ 3ರಲ್ಲಿ ಗೌರವ ಉಪಸ್ಥಿತಿಯನ್ನು ಹೊಂದಿರತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಅಕ್ಕ ಜಯಶ್ರೀವರಿಗೂ ಸಹ ಪೂಜ್ಯರು ಗೌರವಿಸ್ತಾ ಇದ್ದಾರೆ. ಅಕ್ಕ ಜಯಶ್ರೀ ಸುಕಾಲೆಯವರಿಗೆ, ಅಕ್ಕ ಜಯಶ್ರೀ ಸುಕಾಲೆಯವರು ಸಾಹಿತಿಗಳು, ಅವರು ಸಹ ಪ್ರವಚನ ಎಲ್ಲ ಮಾಡ್ತಾರೆ. ಗುರುಗಳ ಹಾಗೆ ಒಳ್ಳೆ ರೀತಿಯ ಪ್ರವಚನ, ಶ್ರಾವಣ ಮಾಸದಲ್ಲಿ ಒಂದು ತಿಂಗಳಗಟ್ಟಲೆ ಪ್ರವಚನ ಮಾಡ್ತಾರೆ. ಅಕ್ಕ ಜಯಶ್ರೀಯವರಿಗೆ ಪೂಜ್ಯರು ಗೌರವಿಸ್ತಾ ಇದ್ದಾರೆ. ಈ ನುಡಿಪೂಟದ ಗೌರವ ಉಪಸ್ಥಿತಿಯನ್ನು ಹೊಂದಿರತಕ್ಕಂಥ ಅಕ್ಕನವರಿಗೆ, ಹಾಗೆ ಶರಣ ಡಾಕ್ಟರ್ ರಘುಶಂಕ್ ಭಾತಂಬ್ರ ಅವರಿಗೂ ಸಹ ಪೂಜ್ಯರು ಗೌರವಿಸ್ತಾರೆ. ಈ ಒಂದು ಮೂರನೇ ಗೋಷ್ಠಿಯ ಶ್ರೀಗಳ ಪ್ರಯತ್ನದ ಫಲಗಳು ಮತ್ತು ಬಸವ ಕನಸುಗಳು ಅಂತಕ್ಕಂಥ ಗೋಷ್ಠಿಯ ಗೌರವ ಉಪಸ್ಥಿತಿಯನ್ನು ಹೊಂದಿರತಕ್ಕಂಥ ಬೀದರ್ದಿಂದ ಆಗಮಿಸಿರ್ತಕ್ಕಂಥ ಶರಣ ಡಾಕ್ಟರ್ ರಘುಶಂ ಭಾತಂಬ್ರ ಅವರಿಗೂ ಸಹ ಪೂಜ್ಯರು ಶ್ರೀಮಠದಿಂದ ಗೌರವಿಸ್ತಾ ಇದ್ದಾರೆ. ಹಾಗೆ ಶರಣಶ್ರೀ ವಿಶೆಟ್ಟಿ ಬಾವುಗಿಯವರು, ಅವರು ಹಿಂದಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿದ್ದರು. ಈಗೂ ಸಹ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಮಾಡ್ತಾ ಇರ್ತಾರೆ, ಸದಾ ನಿರತರಾಗಿರ್ತಾರೆ. ಅಂತ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಶರಣ ವೀರಶೆಟ್ಟಿ ಬಾವುಗಿಯವರಿಗೂ ಸಹ ಶ್ರೀಮಠದಿಂದ ಪೂಜ್ಯರು ಗೌರವಿಸ್ತಾ ಇದ್ದಾರೆ. ಹಾಗೆ ಕರ್ನಾಟಕ ವಿಕಾಸ ರಂಗ ಬೀದರ್ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶರಣ ಸಂಗಮೇಶ್ ಜಾನ್ಪೆಯವರಿಗೂ ಸಹ ಇವತ್ತಿನ ಈ ಒಂದು ಗೋಷ್ಠಿಯ ಗೌರವ ಉಪಸ್ಥಿತಿ ಹೊಂದಿರತಕ್ಕಂಥ ಶರಣ ಸಂಗಮೇಶ್ ಜಾನ್ಪೆಯವರಿಗೂ ಸಹ ಪೂಜ್ಯರು ಗೌರವಿಸಿ ಸತ್ಕರಿಸ್ತಾ ಇದ್ದಾರೆ.
ಈ ಗೋಷ್ಠಿಯ ನಿರೂಪಣೆ ಮಾಡಿರ್ತಕ್ಕಂಥ ಶರಣ ಸಾಹಿತ್ಯ ಪರಿಷತ್ತು ಭಾಲ್ಕಿ ತಾಲೂಕಾ ಘಟಕದ ಅಧ್ಯಕ್ಷರಾದ ಶರಣ ಮಲ್ಲಮ್ಮ ಆರ್ ಪಾಟೀಲ್ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ತಾವೆಲ್ಲ ಇಲ್ಲಿವರೆಗೆ ಕುಂತು ಬೆಳಗ್ಗೆಯಿಂದ ಪೂಜ್ಯರು ನಡೆದು ಬಂದ ದಾರಿ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸುತ್ತೇನೆ. ಕೊನೆಗೆ ವಚನ ಮಂಗಲವನ್ನಾಗುತ್ತದೆ. ತಾವೆಲ್ಲರೂ ಅಲ್ಪೋಪಹಾರ ಚಹಾ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದನ್ನು ತಗೊಂಡು ಮತ್ತೆ ನಾಳೆ ಬೆಳಗ್ಗೆ 9:30 ಗಂಟೆಗೆ ನೀವು ಇಲ್ಲಿ ಬಂದು ಕುಂತ್ರೆ ಅಂದ್ರೆ ಮತ್ತೆ ಸಾಯಂಕಾಲವರೆಗೆ ಇದೇ ರೀತಿ ಕಾರ್ಯಕ್ರಮವನ್ನು ನಡೀತದೆ ಅಂತ ಹೇಳಿ ಈ ಕೊನೆಗೆ ಎಲ್ಲರೂ ಎದ್ದು ನಿಂತು ವಚನ ಮಂಗಲವನ್ನು ಹೇಳೋಣ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಾಯಿ ನೀನು, ಬಂಧು ನೀನು, ಎಲ್ಲರೂ ಹೇಳ್ರಿ. ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಚನ್ನ ಬಸವೇಶ್ವರರಿಗೆ, ಪರಮ ಪೂಜ್ಯರ ಸತ್ಯ ಸಂಕಲ್ಪಕ್ಕೆ ಎಲ್ಲರಿಗೂ ಶರಣು ಶರಣಾರ್ಥಿ. ತಾವು ಅಲ್ಪ ಉಪಹಾರ ತೆಗೆದುಕೊಂಡು ಹೋಗಬೇಕು. ವಿದ್ಯಾರ್ಥಿಗಳು ಇಲ್ಲೇ ಕೂಡ್ರಿ. ವಿದ್ಯಾರ್ಥಿಗಳು ಇಲ್ಲ, ಪಾಟೀಲ್ ಸರ್ ವಿದ್ಯಾರ್ಥಿಗಳು ಕೂರ್ಸಿ.